ಬೆಂಗಳೂರು ಪ್ರಾದೇಶಿಕ ವಲಯ, ಬ್ಯಾಂಗ್ಳೂರು ಡಿವಿಷನ್ ಎಲ್ಲ ಕಂದಾಯ ಅಧಿಕಾರಿಗಳ ಪ್ರಗತಿ ಪರಿಶೀಲನೆ ಸಭೆಯನ್ನು ನಾವು ಪೂರ್ತಿ ದಿನ ಹಮ್ಮಿಕೊಂಡಿದ್ದೇವೆ, ಬೆಳಿಗ್ಗೆ 10:30ರಿಂದ ಸಂಜೆ 6 ಗಂಟೆವರೆಗೆ. ಇದರಲ್ಲಿ ಪ್ರಮುಖವಾಗಿ ಹಾಲಿ ಹವಾಮಾನ ಸ್ಥಿತಿಗತಿಗಳನ್ನು ಪರಿಶೀಲನೆ ಮಾಡಿದ್ದೇವೆ. ಅದರ ಜೊತೆಗೆ ಕಂದಾಯ ಇಲಾಖೆಯ ಮುಖ್ಯವಾದಂಥ ದಿನನಿತ್ಯದ ಕೆಲಸಗಳು ಪ್ರಗತಿ ಪರಿಶೀಲನೆಯನ್ನು ಕೂಡ ಕೈಗೆತ್ತಿಕೊಂಡಿದ್ದೇವೆ. ಒಂದು 2-3 ವಿಷಯವನ್ನು ಮಾತ್ರ ತಮ್ಮ ಜೊತೆಗೆ ನಾನು ಪ್ರಸ್ತಾಪ ಮಾಡ್ತೇನೆ, ಉಳಿದಂಥ ವಿಷಯ ಆಮೇಲೆ ತಾವು ಪ್ರಶ್ನೆಗಳನ್ನು ಕೇಳ್ಬೋದು. ಹವಾಮಾನ ಪರಿಸ್ಥಿತಿ ಸ್ಥಿತಿಗತಿಗಳ ಬಗ್ಗೆ ಹೇಳೋದಾದರೆ, ಸದ್ಯಕ್ಕೆ ರಾಜ್ಯದಲ್ಲಿ ಸ್ವಲ್ಪ ದಕ್ಷಿಣ ಒಳನಾಡಿನ ಕೆಲವು ಜಿಲ್ಲೆಗಳು ಬಿಟ್ಟರೆ ಬಹುತೇಕವಾಗಿ ಮುಂಗಾರು ಸ್ವಲ್ಪ ಕಡಿಮೆ ಆಗಿದೆ, ಚುರುಕು ಕಡಿಮೆ ಆಗಿದೆ. ಆದರೆ ಮತ್ತೆ ಆಗಸ್ಟ್ 14ನೇ ತಾರೀಕಿನಿಂದ ಮತ್ತೆ ಮುಂಗಾರು ರಾಜ್ಯದಲ್ಲಿ ಚುರುಕಾಗುತ್ತೆ. ದಕ್ಷಿಣ ಭಾಗದಿಂದ ಆರಂಭ ಮಾಡಿ, ಅಂದರೆ ಬೆಂಗಳೂರು ಸುತ್ತಮುತ್ತ ಭಾಗಗಳಿಂದ ಆರಂಭ ಮಾಡಿ ಮಧ್ಯ ಕರ್ನಾಟಕ ಮತ್ತು ಮಲೆನಾಡು ಪ್ರದೇಶದಲ್ಲೂ ಕೂಡ ಆಗಸ್ಟು 17, 18, 19, 20 ಈ ನಡುವೆ ಹೆಚ್ಚು ಮಳೆ ಆಗುವಂಥ ಸಾಧ್ಯತೆ ಇದೆ. ಹಾಗೆ ಮಹಾರಾಷ್ಟ್ರ ಕರ್ನಾಟಕ ಗಡಿ ಭಾಗದಲ್ಲಿ, ಕೃಷ್ಣಾ ನದಿ ಭಾಗದಲ್ಲೂ ಕೂಡ ಹೆಚ್ಚು ಮಳೆ ಆಗುತ್ತೆ ಅನ್ನುವಂಥ ಮುನ್ಸೂಚನೆಯನ್ನು ಹವಾಮಾನ ಇಲಾಖೆಯವರು ಕೊಟ್ಟಿದ್ದಾರೆ. ಈ ಹಿನ್ನೆಲೆಯಲ್ಲಿ ಅದಕ್ಕೆ ಬೇಕಾದಂತಹ ಎಲ್ಲ ಜಾಗೃತೆ ಕ್ರಮವನ್ನು ವಹಿಸಬೇಕು ಅಂತ ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಅದು ನಮ್ಮ ಜಲಾಶಯಗಳ ನಿರ್ವಹಣೆ ಆಗಲಿ, ಆ ಸಂದರ್ಭಕ್ಕೆ ಜಲಾಶಯಗಳ ಒಳಹರಿವು ಹೆಚ್ಚಾಗುತ್ತೆ. ಅದಕ್ಕೆ ಮೊದಲೇ ಸ್ವಲ್ಪ ಜಲಾಶಯಗಳಲ್ಲಿ ನೀರನ್ನು ಬಿಡುಗಡೆ ಮಾಡಿ, ಯಾಕಂದರೆ ಒಂದು ಮಳೆ ಬಂದಾಗ ನಾವು ಆ ಮಳೆ ಜೊತೆಗೆ ಜಲಾಶಯಗಳಿಂದನೂ ಹೆಚ್ಚಿನ ನೀರನ್ನು ಒಂದೇ ಬಾರಿಗೆ ಬಿಡುಗಡೆ ಮಾಡಿದರೆ ಕೆಳಗೆ ಇರುವಂಥ ಪ್ರದೇಶಗಳಲ್ಲಿ ಹಾನಿ ಜಾಸ್ತಿ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ನಾನು ಜಿಲ್ಲಾಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಜಲಸಂಪನ್ಮೂಲ ಇಲಾಖೆಯವ್ರ ಜೊತೆಗೆ ಸಂವಹನ ಮಾಡಿಕೊಂಡು ನೀರಿನ ನಿರ್ವಹಣೆ ಒಂದು, ಎರಡನೇದು ಶಾಲಾ ಕೊಠಡಿಗಳು ದುಸ್ಥಿತಿಯಲ್ಲಿದ್ದರೆ ಅವುಗಳನ್ನು ಉಪಯೋಗಿಸದಂತೆ ಆ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸ್ತಕ್ಕಂಥದ್ದು. ಮನೆಗಳು ಕೆಲವು ಗುಡ್ಡದ ಅಂಚಿನಲ್ಲಿರ್ತಕ್ಕಂಥವು ಕುಸಿತಕ್ಕೆ ಒಳಗಾಗ್ಬೋದಂಥ ಪ್ರದೇಶ ಅಥವಾ ಶಿಥಿಲವಾಗಿರ್ತಕ್ಕಂಥ ಮನೆಗಳನ್ನು ಗುರುತಿಸಿ ಅಲ್ಲೂ ಕೂಡ ಜನವಾಸ, ತಾತ್ಕಾಲಿಕವಾಗಿ ಜನವಾಸವನ್ನು ನಿಷೇಧ ಮಾಡ್ತಕ್ಕಂಥದ್ದು, ಈ ರೀತಿಯಾದಂಥ ಕೆಲವು ಕಠಿಣ ಮುಂಜಾಗ್ರತೆ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತ ನಾನು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಎರಡನೇದು, ಇಲ್ಲಿವರೆಗೂ ಕೂಡ ಸುಮಾರು 80,000 ಹೆಕ್ಟೇರ್ ಪ್ರದೇಶದಲ್ಲಿ ಇತ್ತೀಚೆಗೆ ಆದಂಥ ಮಳೆಯಿಂದ ಬೆಳೆ ಹಾನಿ ಆಗಿದೆ ಅನ್ನುವಂಥ ವರದಿಯನ್ನು ಎಲ್ಲ ಜಿಲ್ಲೆಗಳಿಂದ ನಮಗೆ ಬಂದಿದೆ. ನಾನು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ, ಅದಕ್ಕೆ ಪರಿಹಾರ ಕೆಲಸ ಈ ವಾರದಿಂದನೇ ಆರಂಭ ಆಗಬೇಕು. ಅದನ್ನು ಅವರು ಏನು ಪೇಪರಲ್ಲಿ ನನಗೆ ರಿಪೋರ್ಟ್ ಕೊಟ್ಟಿದ್ದಾರೆ, ಅದನ್ನು ಆನ್ಲೈನ್ನಲ್ಲಿ ಅಪ್ಲೋಡ್ ಮಾಡಬೇಕು. ಅಪ್ಲೋಡ್ ಮಾಡಿದ ತಕ್ಷಣ ಅವರಿಗೆ ಪೇಮೆಂಟು ಮಾಡಬೇಕು ಅಂತ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಪೇಮೆಂಟು ಈ ವಾರದಿಂದನೇ ನಾವು ಆರಂಭ ಮಾಡ್ತೇವೆ, ಬೆಳೆ ಹಾನಿಯಾಗಿರ್ತಕ್ಕಂಥ ಅದಕ್ಕೆ ಪರಿಹಾರ ಕೊಡುವುದರ ವಿಷಯದಲ್ಲಿ. ಹಾಗೂ 15ನೇ ತಾರೀಕಿನ ನಂತರ ಎಲ್ಲರೂ ಕೂಡ ಭಾಳ ಎಚ್ಚರಿಕೆಯಿಂದ ಇರಬೇಕು. ಮಲೆನಾಡು ಪ್ರದೇಶ, ಕರಾವಳಿ ಭಾಗ, ಕಾವೇರಿ ಅಚ್ಚುಕಟ್ಟು, ಕಾವೇರಿ ಜಲಾನಯನ ಪ್ರದೇಶ ಮತ್ತು ಕೃಷ್ಣಾ ಜಲಾನಯನ ಪ್ರದೇಶದಲ್ಲಿ ಈ ಸೂಚನೆಯನ್ನು ಕೊಟ್ಟಿದ್ದೇವೆ. ನಾಳಿದ್ದು ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲೂ ಕೂಡ ಒಂದು ಸಭೆ ಇಟ್ಕೊಂಡಿದ್ದೇವೆ. ಇದರಲ್ಲಿ ಇನ್ನಷ್ಟು ಏನು ಮುಂದಿನ ಮಳೆ ಒಳಗಡೆ ಇನ್ನಷ್ಟು ಯಾಕಂದರೆ ಏನೋ ಘಟನೆ ಆದಮೇಲೆ ಪರಿಹಾರ ಕೊಡ್ತೀವಿ ಮಾಡ್ತೀವಿ, ಆದರೆ ಆಗುವಂಥ ಅನಾಹುತಗಳನ್ನು ತಪ್ಪಿಸ್ಬೇಕು ಅನ್ನೋದು, ಅದಕ್ಕೆ ಬೇಕಾದಂಥ ಪೂರ್ವ ಸಿದ್ಧತೆ ಮಾಡ್ಕೋಬೇಕು ಅನ್ನೋ ದೃಷ್ಟಿಯಿಂದ ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಕೂಡ ನಾಳೆ ಅವರು ತುಂಗಭದ್ರಾಗೆ ಹೋಗಿ ಬರ್ತಾರೆ. ನಾಡುದು ಒಂದು ವಿಪತ್ತು ನಿರ್ವಹಣೆಗೆ ಸಂಬಂಧಪಟ್ಟಾಗೆ ಒಂದು ಸಭೆಯನ್ನು ಕೂಡ ನಾವು ಆಯೋಜನೆ ಮಾಡಿದ್ದೇವೆ. ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಈ ವರ್ಷ ನಾನು ಬೆಳೆ ಹಾನಿ ಪ್ರಕರಣಗಳು ಹಿಂದಿನ ವರ್ಷಕ್ಕೆ ಹೋಲಿಕೆ ಮಾಡಿದಾಗ ಕಡಿಮೆನೇ ಇದೆ. ನಾನು ಅದನ್ನು 2019, 2022 ಆ ಸಾಲಿಗೆ ಹೋಲಿಕೆ ಮಾಡಿ ನೋಡಿದ್ದೇವೆ. ಪ್ರಾಣಹಾನಿಯಾಗಲಿ ಬೆಳೆ ಹಾನಿಯಾಗಲಿ ಪ್ರತಿಯೊಂದು ಕೂಡ ಈ ವರ್ಷ ಕಡಿಮೆ ಪ್ರಮಾಣದಲ್ಲೇ ಇದೆ. ಉದಾಹರಣೆಗೆ 2020ರಲ್ಲಿ, 2019ರಲ್ಲಿ ಭಾಳ ಮಳೆ ಬಂದಿತ್ತು. ಆ ಸಂದರ್ಭದಲ್ಲಿ ನಾವು ಈ ಡೇಟಿಗೆ ಆಲ್ರೆಡಿ 67 ಸಾವಾಗಿತ್ತು ಉದಾಹರಣೆಗೆ. ಹಾಗೆ ನಾವು 2022ರಲ್ಲಿ ಮತ್ತು ಆ ವರ್ಷನೂ ಸ್ವಲ್ಪ ಮಳೆ ಹೆಚ್ಚಾಗಿತ್ತು, ಆವಾಗ 75 ಸಾವು ಆಗಿತ್ತು. ಅದಕ್ಕೆ ಹೋಲಿಕೆ ಮಾಡಿದರೆ ಈ ವರ್ಷ 58 ಇದೆ. ಅದು 58 ಪ್ರಾಣನೇ ಈ ಡೇಟ್ವರೆಗೆ, ಅಪ್ ಟು ಡೇಟ್.
ಅಪ್ ಟು ಎಲ್ಲಿವರೆಗೆ?
ಹಾಗೆ ಬೆಳೆ ಹಾನಿನೂ ತಗೊಂಡ್ರೆ 2020ರಲ್ಲಿ 2,21,000 ಇತ್ತು 20ರಲ್ಲಿ, 2021ರಲ್ಲಿ 2,12,000 ಇತ್ತು, 2022ರಲ್ಲಿ 1,53,000 ಹೆಕ್ಟೇರ್ ಬೆಳೆ ಪ್ರದೇಶ ಬೆಳೆ ಹಾನಿ ಆಗಿತ್ತು. ಇಲ್ಲಿವರೆಗೂ ಈಗ ನಮಗೆ ಬಂದಿರೋ ವರದಿ ಪ್ರಕಾರ 80,000 ಅಷ್ಟು ಬೆಳೆ ಹಾನಿ ಆಗಿದೆ. ಸೊ ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಪ್ರಾಣಹಾನಿಯನ್ನು ಸ್ವಲ್ಪ ಮಟ್ಟಿಗೆ ಕಡಿಮೆ ಮಾಡಿದ್ದೇವೆ. ಬೆಳೆ ಹಾನಿನೂ ಕೂಡ ಹಿಂದಿನ ವರ್ಷಗಳಿಗೆ ಹೋಲಿಕೆ ಮಾಡಿದರೆ ಕಡಿಮೆ ಇದೆ. ಬಟ್ ಆಗಸ್ಟು ಮತ್ತು ಸೆಪ್ಟೆಂಬರಲ್ಲಿ ಇನ್ನೂ ನಮಗೆ ಮಳೆ ಮುಂಗಾರಿನ ಅವಧಿ ಇರೋದ್ರಿಂದ ಖಂಡಿತವಾಗಿ ಅದನ್ನು ನಾವು ಗಮನದಲ್ಲಿ ಇಟ್ಕೊಂಡು ಭಾಳ ಎಚ್ಚರಿಕೆಯಿಂದ ಈ ಕೆಲಸವನ್ನು ನಾವು ಜವಾಬ್ದಾರಿಯನ್ನು ನಿರ್ವಹಣೆ ಮಾಡ್ತಾ ಇದ್ದೇವೆ.
ರೈನ್ಫಾಲ್ ಹೇಗಿದೆ?
ರೈನ್ಫಾಲು ಇಲ್ಲಿವರೆಗೆ ಆಗಿದೆ. ಮತ್ತು ಕಳೆದ ಒಂದು 10 ದಿನಗಳ ಹಿಂದೆ ಕೆಲವು ಬಯಲುಸೀಮೆ ಪ್ರದೇಶದಲ್ಲಿ ಮಳೆ ಕೊರತೆ ಇತ್ತು. ಕೋಲಾರ, ಚಿಕ್ಕಬಳ್ಳಾಪುರ, ಕೊಪ್ಪಳ ಮತ್ತು ವಿಜಯಪುರ, ಯಾದಗಿರಿ, ರಾಯಚೂರು ಈ ರೀತಿಯಾಗಿ ಅಲ್ಲಿ ವಾಡಿಕೆಗಿಂತ ಕಡಿಮೆ ಮಳೆ ಇತ್ತು. ಈಗ ಕಳೆದ ಉತ್ತರ ಒಳನಾಡಿನಲ್ಲಿ ವಾಡಿಕೆ ಪ್ರಕಾರ 260 ಮಿಲಿಮೀಟರ್ ಮಳೆ ಆಗುವಂತಹದ್ದು ಈಗ ಸದ್ಯಕ್ಕೆ ಇಲ್ಲಿವರೆಗೂ 322 ಮಿಲಿಮೀಟರ್, ಅಂದರೆ ವಾಡಿಕೆಗಿಂತ 24% ಹೆಚ್ಚು ಮಳೆ ಆಗಿದೆ. ಮತ್ತು ನಮ್ಮ ಮಲೆನಾಡು ಪ್ರದೇಶದಲ್ಲಿ 1127 ವಾಡಿಕೆ ಪ್ರಕಾರ ಮಳೆ ಆಗುವಂತಹದ್ದು ಈಗ ವಾಸ್ತವವಾಗಿ 1361, ಅಂದರೆ ವಾಡಿಕೆಗಿಂತ 21% ಹೆಚ್ಚು ಮಳೆ ಆಗಿದೆ. ಹಾಗೆ ಕರಾವಳಿ ಭಾಗದಲ್ಲಿ 2299 ಮಿಲಿಮೀಟರ್ ವಾಡಿಕೆ ಪ್ರಕಾರ ಇಲ್ಲಿವರೆಗೆ ಮಳೆ ಆಗಬೇಕಾಗಿದ್ದಿದ್ದು 2947 ಮಿಲಿಮೀಟರ್, ಅಂದರೆ ವಾಡಿಕೆಗಿಂತ 28% ಹೆಚ್ಚಾಗಿದೆ. ಇಡೀ ರಾಜ್ಯದ್ದು ನೋಡಿದರೆ ಒಟ್ಟಾರೆ ಸರಾಸರಿ 553 ಮಿಲಿಮೀಟರ್ ಆಗಬೇಕಾಗಿತ್ತು, ವಾಸ್ತವವಾಗಿ 699 ಮಿಲಿಮೀಟರ್, ಅಂದರೆ ವಾಡಿಕೆಗಿಂತ 26% ಹೆಚ್ಚು ಮಳೆ ಆಗಿದೆ ರಾಜ್ಯದಲ್ಲಿ. ಮತ್ತು ನಾನು ಆಗಲೇ ಹೇಳಿದಾಗೆ ಒಂದು ಸಮಾಧಾನದ ವಿಷಯ ಏನಂದರೆ, ಯಾವ ಜಿಲ್ಲೆಯಲ್ಲೂ ಕೂಡ ವಾಡಿಕೆಗಿಂತ ಕಡಿಮೆ ಮಳೆ ಆಗಿಲ್ಲ. ಎಲ್ಲ ಜಿಲ್ಲೆಯಲ್ಲೂ ಕಡಿಮೆ ಅಂತ ಹೇಳಿದರೆ ನಮಗೆ ಬೀದರ್, ಯಾದಗಿರಲ್ಲಿ ಏನು 5% ವಾಡಿಕೆಗಿಂತ ಹೆಚ್ಚಾಗಿದೆ, ಬೀದರಲ್ಲಿ ವಾಡಿಕೆ ಪ್ರಕಾರ ಆಗಿದೆ. ಇನ್ನು ಬೇರೆ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ವಾಡಿಕೆಗಿಂತ 1, 2, 10, 20, 30% ಹೆಚ್ಚು ಮಳೆ ಆಗಿರೋದು ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಮುಂಗಾರಿನ ಪ್ರಭಾವ ಒಂದು ದೃಷ್ಟಿಯಲ್ಲಿ ಚೆನ್ನಾಗಿದೆ. ಬಿತ್ತನೆ ಕೂಡ ವಾಡಿಕೆಗಿಂತ ಹೆಚ್ಚು ಬಿತ್ತನೆ ಈಗಾಗಲೇ ಆಗಿದೆ. ಸೊ ಈ ವರ್ಷ ಒಳ್ಳೆ ಕೃಷಿ ಚಿತ್ರಣವನ್ನು ಕಾಣಬಹುದು ಅಂತ ನಿರೀಕ್ಷೆಯನ್ನು ಇಟ್ಕೊಂಡಿದ್ದೇವೆ. ಇದು ಹವಾಮಾನದ ಬಗ್ಗೆ. ಇನ್ನು ನಮ್ಮ ಕಂದಾಯ ಇಲಾಖೆಯಲ್ಲಿ
ಸರ್, ಒಂದು ಇದೆ ಅಂದರೆ 70,000 ಹೆಕ್ಟೇರ್ ಅಂತ
80,000.
ಅಂದರೆ ಅಂದಾಜು ಮೌಲ್ಯ ಎಷ್ಟು? ಎಲ್ಲ ಬೆಳೆಗಳು ಸೇರಿದೆ, ಕಮರ್ಷಿಯಲ್ ಸೇರಿದೆ, ಇದು ಸೇರಿದೆ, ಎಷ್ಟು ಅಂತ ಅಂದಾಜು ಮಾಡಿರ್ಬೋದು?
ಹೌದು ಹೌದು. ಅದರಲ್ಲಿ ಸುಮಾರು ಅಗ್ರಿಕಲ್ಚರ್ ಕ್ರಾಪು ಒಂದು 20-25 ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಾಗಿದೆ. ಆಮೇಲೆ ಹಾರ್ಟಿಕಲ್ಚರ್ ಕ್ರಾಪು ಇನ್ನೊಂದಷ್ಟು ಆಗಿದೆ. ಸೊ ಇದನ್ನು ನಾನು ಈ ವಾರದಲ್ಲಿ ನನಗೆ ಅಗ್ರಿಕಲ್ಚರ್ ಕ್ರಾಪು ಇಲ್ಲ, ಸಾರಿ, ಉಲ್ಟಾ ಇದೆ. ಅಗ್ರಿಕಲ್ಚರ್ ಕ್ರಾಪು 78,679 ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ. ತೋಟಗಾರಿಕಾ ಬೆಳೆ 2,294 ಹೆಕ್ಟೇರ್ ಪ್ರದೇಶದಲ್ಲಿ ಹಾನಿಯಾಗಿದೆ. ಇದು ಈ ವಾರದಲ್ಲಿ ಯಾವ್ಯಾವ ಬೆಳೆದು, ಯಾಕಂದರೆ ಬೇರೆ ಬೇರೆ ಬೆಳೆ ಇದೆ. ಕೆಲವು ಕಡೆ ಮೆಕ್ಕೆಜೋಳ ಇದೆ, ಕೆಲವು ಕಡೆ ಹತ್ತಿ ಇದೆ, ಕೆಲವು ಕಡೆ ಭತ್ತ ಇದೆ. ಭತ್ತ ಸುಮಾರು ಪ್ರದೇಶದಲ್ಲಿ ಇದಾಗಿದೆ, ಕಬ್ಬು ಇದೆ.
ಕಾಫಿನೂ ಇದೆ.
ಕಾಫಿನೂ ಇದೆ, ಹೌದು. ಸೊ ಹಾರ್ಟಿಕಲ್ಚರಲ್ಲಿ ಅಡಿಕೆ, ಆಮೇಲೆ ಅಡಿಕೆನೂ ಅಷ್ಟೇ, ತಮ್ಗೆ ಗೊತ್ತಿರೋ ಹಾಗೆ ನೀರು ಬರುತ್ತೆ, ಬಂದಾಗ ಏನಾಗಲ್ಲ, ಜಾಸ್ತಿ ದಿನ ನಿಂತರೆ ಕೊಳೆ ರೋಗ ಎಲ್ಲ ಬಂದ್ಬಿಡುತ್ತೆ. ನೀರು ಹಂಗೆ ಹಿಂದಕ್ಕೆ ಸರಿದ್ರೆ ಏನು ತೊಂದರೆ ಆಗಲ್ಲ. ಸೊ ಭತ್ತದ್ದು ಅಷ್ಟೇ, ಕೆಲವು ಕಡೆ ನಾಟಿ ಮಾಡಿ ಈಗ ಇರುವಂತಹ ಬೆಳೆ ಹಾನಿ, ಪ್ರಾಣಹಾನಿ ಇವೆಲ್ಲ ಅದಕ್ಕೆ ಸಂಬಂಧಪಟ್ಟ ಹಾಗೆ ಮನೆ ಹಾನಿ ಇವೆಲ್ಲ ರಾಜ್ಯ ಸರ್ಕಾರದಲ್ಲಿ ನಮ್ಮ ಹತ್ರ ಲಭ್ಯ ಇರುವ ಅನುದಾನದಲ್ಲೇ ಇದನ್ನ ನಿರ್ವಹಣೆ ಮಾಡ್ತೇವೆ. ಸದ್ಯಕ್ಕೆ ಕೇಂದ್ರ ಸರ್ಕಾರಕ್ಕೆ ಮನವಿ ಕೊಡೋದ್ರ ಬಗ್ಗೆ ನಾವು ಕಾಲು ತಿಂಗಳಷ್ಟೇ ಆಗಿದೆ, ಇನ್ನ 1.75 ತಿಂಗಳು ಮುಂಗಾರು ಅವಧಿ ಇದೆ. ಸೊ ಮುಂದೆ ಏನಾಗುತ್ತೆ ಅನ್ನೋದು ಇನ್ನೂ ನಾವು ಇನ್ನೂ ಇದೇ ಅಂತಿಮ ಅಲ್ಲ ಅನ್ನೋದನ್ನ ಗಮನದಲ್ಲಿ ಇಟ್ಕೋಬೇಕು. ಆಗಸ್ಟು 3ನೇ ವಾರದಲ್ಲಿ ಹೆಚ್ಚು ಮಳೆ ಆಗುವ ಸಾಧ್ಯತೆ ಇರೋದ್ರಿಂದ ಆವಾಗ ಏನೇನು, ಯಾಕಂದ್ರೆ ಈಗಾಗಲೇ ಭೂಮಿ ಎಲ್ಲ ನೀರು ಕುಡಿದಿದೆ, ಎಲ್ಲ ಹೊಳೆಗಳು ತುಂಬಿದಾವೆ. ಸೊ ಈಗಿರೋವಾಗ ಮುಂದೆ ಆಗ್ತಕ್ಕಂಥ ಮಳೆಯಿಂದ ಹೆಚ್ಚು ಅದಾದ್ಮೇಲೆ ಈಗ ಆಲ್ರೆಡಿ ನಾವು ಮನೆಗಳದ್ದು ಆಲ್ರೆಡಿ ನಾವು ಈಗ ಸುಮಾರು ಒಟ್ಟು ಎಷ್ಟು ಮನೆಗೆ ಕಾಂಪನ್ಸೇಷನ್ ಫೈನಾನ್ಸ್ ಈಗ 768 ಮನೆಗೆ ಆಲ್ರೆಡಿ 1,20,000 ರೂಪಾಯಿ ಕೊಟ್ಟಿದ್ದೇವೆ. 9 ಕೋಟಿ 21 ಲಕ್ಷ ಈಗ ಒಂದು 15 ದಿನದಿಂದ ಈಚೆಗೆ 9 ಕೋಟಿ 21 ಲಕ್ಷ ಬರೀ ಮನೆಗಳ ಹಾನಿಗೆ ಪಾವತಿ ಆಗಿದೆ, ಮೃತರಾಗಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಾರು ಆಲ್ರೆಡಿ ನಾವು 3 ಕೋಟಿ 4 ಲಕ್ಷ ರೂಪಾಯಿ ಪರಿಹಾರವನ್ನು ಕೂಡ ಪಾವತಿ ಮಾಡಿದ್ದೇವೆ. ಇದು ಇತ್ತೀಚೆಗೆ ಕಳೆದ 2 ತಿಂಗಳಿಂದ ಈಚೆಗೆ. ಸೊ ಎರಡು ಉದಾಹರಣೆಯಾಗಿ ಹೇಳಿದೆ ಆ ಥರ ಅದು. ಆದರೆ ಪ್ರತಿ ಕ್ವಾರ್ಟ್ರು ಅದಕ್ಕೆ ನಾವು ದುಡ್ಡು ಹಾಕ್ತೀವಿ. ಎವ್ರಿ 3 ತಿಂಗಳಿಗೊಮ್ಮೆ DCಗಳಿಗೆ ದುಡ್ಡು ಹಾಕೋದ್ರಿಂದ ಅಷ್ಟು ಬ್ಯಾಲೆನ್ಸನ್ನು ನಾವು ಮೇಂಟೈನ್ ಮಾಡಿದ್ದೇವೆ. ಈಗ
ಜಾನುವಾರು ಹೆಂಗೆ ಸರ್ ಇದು? ಜಾನುವಾರುಗಳದು.
ಜಾನುವಾರದು ಕೂಡ ಇದೆ, ಹೇಳ್ತೇನೆ. ಜಾನುವಾರು ಒಟ್ಟು 151 ದೊಡ್ಡ ಜಾನುವಾರು, ಅಂದರೆ ಎಮ್ಮೆ, ದನ, ಹಸು, ಮತ್ತು ಚಿಕ್ಕ ಜಾನುವಾರುಗಳು 137. ಇದಕ್ಕೆ ಚಿಕ್ಕ ಜಾನುವಾರುಗಳಿಗೆ, ದೊಡ್ಡ ಜಾನುವಾರುಗಳಿಗೆ 46 ಲಕ್ಷ, ಒಟ್ಟು ಜಾನುವಾರುಗಳ ನಷ್ಟಕ್ಕೆ 52,98,000 ರೂಪಾಯಿ ಪರಿಹಾರವನ್ನು ಪಾವತಿ ಮಾಡಿದ್ದೇವೆ. ಅದು ಅಲ್ಲದೆ ಸಣ್ಣ ಪುಟ್ಟ ಮನೆ ನೀರು ನುಗ್ಗಿದಾಗ ಸಣ್ಣ ಪುಟ್ಟ ತೊಂದರೆ ಆದರೆ ಅದನ್ನು ಸುಧಾರಿಸ್ಕೊಳ್ಳಿಕ್ಕೆ ಅಂತೇಳಿ ಅದಕ್ಕೂ ಕೂಡ 2,800 ಮನೆಗಳಿಗೆ 70 ಲಕ್ಷ ರೂಪಾಯಿಯಷ್ಟು ಅದಕ್ಕೂ ಕೂಡ ಕಾಂಪನ್ಸೇಷನ್ ಕೊಟ್ಟಿದ್ದೇವೆ. ಆಮೇಲೆ ಈ ಮನೆಯಲ್ಲಿ ಈ ಏನಾದರೂ ಅಡಿಗೆ ಪಾತ್ರೆ ಸಾಮಾನು, ಹೌದು, ದಿನಬಳಕೆ ವಸ್ತುಗಳು, ಅದರ ಸಲುವಾಗಿನೂ ಕೂಡ 70 ಲಕ್ಷ ಪರಿಹಾರ ಕೊಟ್ಟಿದ್ದೇವೆ.
ದಿನಬಳಕೆ ವಸ್ತುಗಳು.
ಸೊ ಒಟ್ಟು ಆ 2800 ಜನಕ್ಕೆ 1,40,00,000 ಪರಿಹಾರವನ್ನು ಕೊಟ್ಟಿದ್ದೇವೆ. ಸೊ ಈ ರೀತಿ ಕ್ಯಾಬಿನೆಟಲ್ಲಿ ಡಿಸ್ಕಷನ್ ಮಾಡಿ ಅನಧಿಕೃತವಾಗಿ ಮನೆ ಕಟ್ಟಿದ್ದು ಅದು ಕೂಡ ಪೂರ್ತಿ ಹಾನಿ ಆದರೆ ಅವರಿಗೆ 1 ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಕೊಡುವಂಥದ್ದನ್ನು ಕೂಡ ಈಗ ಆಲ್ರೆಡಿ ಶುರು ಮಾಡಿದ್ದೇವೆ. ತೀರ್ಮಾನ ಮಾಡಿ ಗೌರ್ಮೆಂಟ್ ಆರ್ಡರ್ ಮಾಡಿ ಅದನ್ನು ಕೂಡ ಮಾಡ್ತಾ ಇದ್ದೇವೆ. ಮತ್ತು SDRF ಅಲ್ಲಿ ಭಾಗಶಃ ಮನೆ ಹಾನಿ ಆದರೆ ಬರೀ 6,500 ರೂಪಾಯಿ ಪರಿಹಾರ ಕೊಡೋಕೆ ಅವಕಾಶ ಇತ್ತು. ಅದು ಸಣ್ಣ ಪುಟ್ಟ ಏನೋ ಒಂದೋ ಎರಡೋ ಹೆಂಚು ಬಿದ್ದೋದ್ರೆ 6,500 ಸಾಲುತ್ತೆ. ಆದರೆ ಒಂದು ಗೋಡೆ ಹಾಳಾಯಿತು ಮಾಯಿತು ಅಂತ ಹೇಳಿದ್ರೆ ಅವ್ರಿಗೆ ಸಾಲೋದಿಲ್ಲ ಅಂತೇಳಿ ರಾಜ್ಯ ಸರ್ಕಾರದ ವತಿಯಿಂದ 6,500 ಸೇರಿಸಿ ಉಳಿದಿದ್ದು ರಾಜ್ಯ ಸರ್ಕಾರ ಹಾಕಿ 50,000ವರೆಗೂ ಪರಿಹಾರ ಕೊಡೋದಕ್ಕೂ ಕೂಡ ಮಾಡಿದ್ದೇವೆ. ಸೊ ಅದು ಕೂಡ ಈಗ ಅದು ಸ್ಟಾರ್ಟ್ ಆಗಿದೆ. ಪ್ಲಸ್ ಮನೆ ಸಂಪೂರ್ಣವಾಗಿ ಹಾನಿ ಆದವ್ರಿಗೆ ಒಂದು ಸರ್ಕಾರದಿಂದ ಮನೆನೂ ಹಾಕ್ಸ್ಕೊಡುವಂಥ ತೀರ್ಮಾನವನ್ನು ಕೂಡ ಮಾಡಿದ್ದೇವೆ. ಅದನ್ನು ಪವರ್ಸ್ DC ಅವರಿಗೆ ಕೊಟ್ಟಿದ್ದೇವೆ, ಡೈರೆಕ್ಟ್ ಆಗಿ ಅವ್ರಿಗೊಂದು ಮನೆ. ಇದು ಹವಾಮಾನದ ಬಗ್ಗೆ. ಇನ್ನು ಕಂದಾಯ ಇಲಾಖೆ ಒಂದೇ
ಅಲ್ಲ ಸರ್, ಈ ಪೂರ್ಣ ಬಿದ್ದ ಮನೆಗಳಿಗೆ 1,20,000 ಪ್ಲಸ್ ಒಂದು ಇದು ವಸತಿ ಯೋಜನೆಯಡಿ ಒಂದು ಮನೆ ಕೊಡ್ತಾರೆ.
ಮನೆ. ಹೌದು ಹೌದು
ಅದು ಕಾಂಟ್ರಾಡಿಕ್ಷನ್. ಅದು ಪೂರ್ಣ ಬಿದ್ದ ಮನೆ ಕಟ್ಕೊಳ್ಳೋಕ್ಕಾಗಲ್ಲ 1,20,000. ಈ ನೀವು ಆಶ್ರಯ ಯೋಜನೆ ಕೊಟ್ಟದಲ್ಲಿ ಮನೆಯಲ್ಲೂ ದೊಡ್ಡ ಕುಟುಂಬ ಇದ್ರೆ ಇರೋದಕ್ಕಾಗಲ್ಲ. ಹೇಗೆ ಅದು, ಹೆಂಗೆ ಅದು, ಯಾವ ಮಾನದಂಡ?
ಅಲ್ಲ, ಎರಡು ಕೊಡ್ತೇವೆ, ಪರಿಹಾರನೂ ಕೊಡ್ತೇವೆ, ಪ್ಲಸ್ ಮನೇನು ಸ್ಯಾಂಕ್ಷನ್ ಮಾಡ್ತೇವೆ,
ಅದೇ ಸರಿ, ಅದು ಪರಿಹಾರ ಏನು ನೀವು ಮಾಡಿರಲ್ಲ 1,20,000 ಅವ್ನು ಪೂರ್ಣ ಕಟ್ಟಿಕೋಬೇಕಂದ್ರೆ ಅದು ಸಾಲದಲ್ಲ. ಹಿಂದೆ 5 ಲಕ್ಷ ಅಲ್ಲ ಸರ್, ಮನೆ ಹಾಕಿ ಕೊಡ್ತಾರೆ ಅಂದ್ರೆ ನೀವು ಅದು ಅಲಾಟ್ಮೆಂಟು ಬೇರೆ ಕಡೆ ಮಾಡಿದ್ರೆ ಅದು
ಪ್ಲಸ್ ಮನೆ ಹಾಕ್ಕೊಡ್ತೀವಿ ಅವ್ರಿಗೆ, ಗೌರ್ಮೆಂಟ್ ಮನೆ ಹಾಕ್ಕೊಡ್ತೀವಿ. ಇಲ್ಲ ಇಲ್ಲ, DCನೇ ಅಲಾಟ್ಮೆಂಟ್ ಮಾಡ್ತಾರೆ.
ಹಾಂ
ಕೊಡೋದ್ರ ಜೊತೆಗೆ 1,20,000 ಪರಿಹಾರ.
ಹೌದು, ಕರೆಕ್ಟ್ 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 correct correct.
ಅಂದ್ರೆ ಮನೆ ಅಮೌಂಟ್ ಎಷ್ಟು ಅಂತ ನೀವು ಅದು ಕೊಡ್ತಾ ಇರೋದು? ಹಿಂದಿನ ಸರ್ಕಾರ ಪೂರ್ಣ ಬಿದ್ದ ಮನೆಗಳಿಗೆ 5 ಲಕ್ಷ ಕೊಟ್ಟಿತ್ತು ಸರ್ ಹಿಂದಿನ ಸರ್ಕಾರ.
ಹೌದು ಹೌದು.
ಅಂದ್ರೆ ಅವ್ನು ಪೂರ್ಣ ಕಟ್ಟಿಕೊಳ್ಳೆ ಅನ್ನೋ ಕಾರಣಕ್ಕೆ. ಈಗ ಅದು 1,20,000 ಪ್ಲಸ್ ಈ ಮನೆ ಅಂದ್ರೆ ಅದು ಎಷ್ಟಾಗುತ್ತೆ ಸರ್ ಅಮೌಂಟು?
ಅಲ್ಲ, ಈಗ ನೋಡಿ, ಹಾಕ್ಕೊಡ್ತಾ ಇದ್ದೇವೆ. ಅವರು ಕೂಡ ಅದೇ ನಾವು ಕೊಡೋ ಅಮೌಂಟಲ್ಲಿ ಅವ್ರ ಮನೆ ಕಟ್ಕೊಳ್ತಾ ಇದ್ದಾರೆ. ಅದು ಅಲ್ಲದೆ ಈ ಕೇಸಲ್ಲಿ 1.2 ಲ್ಯಾಕ್ ಕೊಟ್ಟು ಅದ್ರ ಜೊತೆಗೆ ಈ ಮನೆಯನ್ನು ಹಾಕ್ಕೊಡ್ತಾ ಇರುವಂತಹದ್ದು. ಅದೇ ನೀವು ಬೇರೆ 3 ಲಕ್ಷ ಜನ ನಾವೇನು ಪ್ರತಿ ವರ್ಷ ಮನೆ ಹಾಕ್ಕೊಡ್ತೇವೆ, ಅವ್ರಿಗೆ ಅರ್ಧ ಇದರಲ್ಲಿ ಅರ್ಧನೂ ಸಿಗೋದಿಲ್ಲ, ಅವ್ರಿಗೆ 1.2 ಲ್ಯಾಕ್ಸ್ ಅವ್ರಿಗೆ ಸಿಗೋದಿಲ್ಲ. ಸೊ ಅದಕ್ಕೆ ಹೋಲಿಕೆ ಮಾಡಿದ್ರೆ ಇಲ್ಲಿ ಅವ್ರಿಗಿಂತ ಡಬಲ್ ಕೊಡ್ತಾ ಇದ್ದೇವೆ. ಸೊ ಈಗ ಕಂದಾಯ ಇಲಾಖೆಯ ಕೆಲವು ವಿಷಯ,
ಸರ್, ಮನೆಗಳು ಎಷ್ಟು ಬಿದ್ದಿದೆ? ಮನೆಗಳು ಎಷ್ಟು ಬಿದ್ದಿದೆ ಸರ್? ಮನೆಗಳು ಮತ್ತು ಶಾಲೆಗಳು.
ಎಲ್ಲಿವರೆಗೂ?
ಮನೆಗಳು ಒಟ್ಟು 8,000 ಅಲ್ಲ ಸಾರಿ ಎಲ್ಲ ಭಾಗಶಃ
ಲಕ್ಷ ಎರಡು.
ಸಂಪೂರ್ಣ, ಅದಲ್ಲದೆ ಭಾಗಶಃ ಡ್ಯಾಮೇಜ್ ಆಗಿರೋದು 2,338, ಮೈನರ್ ಡ್ಯಾಮೇಜ್ ಆಗಿರೋದು 2,377.
ಸೊ ಇವೆಲ್ಲ ಸೇರಿಸಿದ್ರೆ ಸುಮಾರು ಒಂದು 8,000 ಆಗುತ್ತೆ, ಅರೌಂಡ್ 8,000. ಇವು ಬೇರೆ ಬೇರೆ ಕ್ಯಾಟಗರಿ ವೈಸ್ ತಮ್ಗೆ ಹೇಳಿದ್ದೇನೆ. ಸೊ ಯಾಕಂದರೆ ಒಟ್ಟು ನಾನು 8,000 ಅಂತ ಹೇಳಿದ್ರೆ 8,000 ಪೂರ್ತಿನೂ ಡ್ಯಾಮೇಜ್ ಆಗಿಲ್ಲ ಅಥವಾ ಮೇಜರು ಡ್ಯಾಮೇಜು ಆಗಿಲ್ಲ, ಸ್ವಲ್ಪ ಸಣ್ಣ ಪುಟ್ಟ ಬಗರುಕುಂ ಕಮಿಟಿಯಿಂದ ಇರ್ಬೋದು ಅಥವಾ ಹಿಂದೆ ದರ್ಖಾಸ್ತ್ ಅಂತ ಕರೀತಾ ಇದ್ವಿ. ಈ ಥರ ನಾನಾ ಪ್ರಕ್ರಿಯೆಯಲ್ಲಿ ಸರ್ಕಾರಿ ಜಮೀನು ಸಾಗುವಳಿದಾರರಿಗೆ ನಾವು ಮಂಜೂರು ಮಾಡಿರ್ತಕ್ಕಂಥದ್ದು ಲಕ್ಷಾಂತರ ಪ್ರಕರಣಗಳು ಈಗಲೂ ಕೂಡ ಅವರಿಗೆ ಪೋಡಿ ದುರಸ್ತ ಆಗಿಲ್ಲ. ಸೊ ಇದು ಒಂದು ವರ್ಷದಿಂದನೂ ನಾವು ಚರ್ಚೆ ಮಾಡ್ತಾ ಇದ್ದೇವೆ. ಆದರೆ ಹತ್ತಾರು ವರ್ಷದಿಂದ ಕರ್ನಾಟಕದಲ್ಲಿ ಚರ್ಚೆ ಆಗಿ ನಾನಾ ಪ್ರಯತ್ನಗಳು ಆಗಿದ್ರೂ ಕೂಡ ಸರಿಯಾಗಿ ನಾವು ಪರಿಹಾರವನ್ನು ಕೊಡೋದಕ್ಕೆ ಸಾಧ್ಯ ಆಗಿಲ್ಲ. ಸೊ ಇದಕ್ಕೆ ಯಾಕೆ ಆಗಿಲ್ಲ ಅಂತ ಹೇಳಿದ್ರೆ, ಅಲ್ಲಿ ಜಮೀನು ಇರೋದು 100 ಎಕರೆ, ಆದರೆ 100 ಎಕರೆಗಿಂತ ಹೆಚ್ಚು ವಿಸ್ತೀರ್ಣ ಮಂಜೂರಿ ಮಾಡಿದ್ದಾರೆ. ಹಿಂದೆ ಅಧಿಕಾರಿಗಳು ತಪ್ಪು, ಜನಪ್ರತಿನಿಧಿಗಳು ಕೂಡ ಆ ಸಮಿತಿಯಲ್ಲಿ ಇರ್ತಾ ಇದ್ರು. ಯಾರ್ಯಾರ್ದು ತಪ್ಪು ಅಂತ ನಾನು ಹೇಳಲಿಕ್ಕೆ ಹೋಗಲ್ಲ. ಇರೋ 100 ಎಕರೆಗೆ 130 ಎಕರೆ, 140 ಎಕರೆ ಎಲ್ಲ ಗ್ರ್ಯಾಂಟ್ ಆಗಿದೆ. ಇನ್ ಕೆಲವು ಸಂದರ್ಭದಲ್ಲಿ ಅಲ್ಲಿ ಸಾಗುವಳಿನೇ ಮಾಡ್ತಾ ಇಲ್ಲ ಅಂಥವ್ರಿಗೂ ಗ್ರ್ಯಾಂಟ್ ಮಾಡಿದ್ದಾರೆ. ಹಾಗೂ ಇನ್ ಕೆಲವು ಸಂದರ್ಭದಲ್ಲಿ ಏನಾಗಿದೆ, ಅವ್ರಿಗೆ RTCಯಲ್ಲಿ ಓಡ್ತಾ ಹೆಸರು ಬಂದಿದೆ, ಆದರೆ ಯಾವ ಮಂಜೂರಿ ದಾಖಲೆಗಳು ಕೂಡ ಇಲ್ಲ. ಇನ್ ಕೆಲವ್ರದ್ದೇನಾಗಿದೆ, ಅವರು ಮಂಜೂರಿಗೆ ಅರ್ಜಿ ಕೊಟ್ಟಿರೋದಕ್ಕೆ ದಾಖಲೆ ಇದೆ, ಆದರೆ ಮಂಜೂರಾಗಿರೋದಕ್ಕೆ ಯಾವುದೂ ದಾಖಲೆಗಳಿಲ್ಲ. ಸೊ ನಾನಾ ರೀತಿಯ ದಾಖಲೆಗಳು ಇಲ್ಲದೆ ಇರೋದು ಒಂದು ಕಾರಣ. ಆದರೆ ಇನ್ನೊಂದು ಕಡೆ ಅಲ್ಲಿ ಇರೋ ವಿಸ್ತೀರ್ಣಕ್ಕಿಂತ ಬಹಳ ಜನಕ್ಕೆ ಈ ಪೋಡಿ ದುರಸ್ತಿ ಆಗದೆ ಅವರು ಜಮೀನು ಮಂಜೂರು ಆಗಿದ್ರೂ ಕೂಡ ಅದರ ಸಾಗುವಳಿ ಮಾಡ್ಕೋಬೋದು, ಬಿಟ್ಟರೆ ಇನ್ನು ಅವ್ರಿಗೆ ಬೇರೆ ಯಾವ ನಿಜವಾದಂತಹ ಸಂಪೂರ್ಣ ಹಕ್ಕನ್ನು ನಾವು ಇಲ್ಲಿವರೆಗೆ ಕೊಡೋಕ್ಕಾಗಿಲ್ಲ. ಹಿಂದೆ ಸರ್ಕಾರಗಳು ಇದನ್ನ ಪರಿಹಾರ ಮಾಡೋದಕ್ಕೆ ನಾನಾ ಪ್ರಯತ್ನಗಳನ್ನು ಮಾಡಿದ್ದಾರೆ, ಇಲ್ಲ ಅಂತಲ್ಲ. ಆದರೂ ಕೂಡ ಬಾಕಿ ಉಳಿದಿರೋದು ಲಕ್ಷಾಂತರ ಪ್ರಕರಣಗಳು ಈ ರೀತಿಯಾಗಿ ಬಾಕಿ ಉಳಿದಿದ್ದಾವೆ. ಸೊ ಅದಕ್ಕೆ ನಾನು ಇದನ್ನ ಬಹಳ ಒಂದು 6-8 ತಿಂಗಳಿಂದ ನಮ್ಮ ಇಲಾಖೆಯಲ್ಲಿ ಉನ್ನತ ಮಟ್ಟದಲ್ಲಿ ಸರ್ವೆ ನಾವೆಲ್ಲರೂ ಕೂತ್ಕೊಂಡು ಮಾತನಾಡಿ ಇದಕ್ಕೆ ಏನಾದರೂ ಒಂದು, ಈಗ ಎಲ್ಲಾನು ನಾವು ಮಾಡೋಕ್ಕಾಗಲ್ಲ ಇದರಲ್ಲಿ. ಯಾಕೆ ಅಂದರೆ ಕೆಲವರು ಬೋಗಸ್ ಇರ್ಬೋದು, ಕೆಲವ್ರಿಗೆ ಏನೂ ದಾಖಲೆ ಇಲ್ಲದೆ ಇರ್ಬೋದು. ಆದರೆ ಯಾರ್ದು ಪರಿಹಾರ ಮಾಡಿಕೊಡ್ಲಿಕ್ಕೆ ಸಾಧ್ಯ, ಯಾರಿಗೆ ಪೋಡಿ ದುರಸ್ತಿ ಮಾಡಿಕೊಡ್ಲಿಕ್ಕೆ ಸಾಧ್ಯ, ಇದನ್ನ ಮಾಡಲೇಬೇಕು ಅಂತಕ್ಕಂಥದ್ದು ನಮ್ಮ ಸರ್ಕಾರದ ಸಂಕಲ್ಪ. ಮುಖ್ಯಮಂತ್ರಿಗಳು ಮತ್ತೆ ಅನೇಕ ಮಂತ್ರಿಗಳು ಕೂಡ ನಮಗೆ ಏನಾದರೂ ಇದ್ರ ಬಗ್ಗೆ ಮಾಡಿ ಅಂತ ಅವರು ಹೇಳಿದ್ದಾರೆ. ರೈತರು ಕೂಡ ರಾಜ್ಯದಲ್ಲಿ ಎಲ್ಲಿ ಹೋದರೂ ಕೂಡ ಇದ್ರ ಬಗ್ಗೆ ಬಹಳ ಒತ್ತಡ ಇದೆ. ಹಾಗಾಗಿ ಇದನ್ನ ಮಾಡಲೇಬೇಕು ಅಂತ ಒಂದು ಪ್ರಾಯೋಗಿಕವಾಗಿ ಇದಕ್ಕೆ ಆ್ಯಪನ್ನೇ ಡಿಸೈನ್ ಮಾಡಿದ್ದೇವೆ. ಯಾಕೆಂದ್ರೆ ಪೇಪರಲ್ಲಿ ಪ್ರೋಸೆಸ್ ಮಾಡೋಕೆ ಹೋದರೆ ನಮಗೆ ಲೆಕ್ಕನೂ ಸಿಗಲ್ಲ, ಯಾರ್ದು ಯಾವ ದಾಖಲೆ ಇದೆ, ಯಾರ್ದು ದಾಖಲೆ ಇಲ್ಲ, ಏನು ಇಲ್ಲಿಂದ ಗೊತ್ತಾಗೋದಿಲ್ಲ. ಎಲ್ಲವೂ ಕೂಡ ನಮ್ಮ ತಳಮಟ್ಟದ ಅಧಿಕಾರಿಗಳೇನಿದ್ದಾರೆ ಅವರ ಇಚ್ಛೆಗೆ ತಕ್ಕಂಗೆ ನಡೀತದೆ ಬಿಟ್ರೆ ನಿಜವಾಗಿ ಯಾರ ಜನರಿಗೆ ನ್ಯಾಯ ಸಿಗಬೇಕು ಅವ್ರಿಗೆ ನಾವು ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಇದು ಏನು 1 to 5 ಅಂತ ಹಿಂದೆ ಮಾಡಿದ್ದಾರೆ, 6 to 10 ಅಂತ ಒಂದು ಪ್ರೊಸೀಜರನ್ನು ಮಾಡಿದ್ದಾರೆ ಕಂದಾಯ ಇಲಾಖೆ, ಸರ್ವೆ ಇಲಾಖೆಯವರು ಸೇರಿ. ಸೊ ಅದನ್ನ ಡಿಜಿಟಲ್ ಆಗಿ ಇವತ್ತು ರಾಜ್ಯದ ಎಲ್ಲ ತಾಲೂಕುಗಳಲ್ಲಿ ಎಲ್ಲೆಲ್ಲಿ ಪೋಡಿ ದುರಸ್ತಿ ಪ್ರಕರಣಗಳು ಬಾಕಿ ಇದ್ದಾವೆ ಅವೆಲ್ಲ ಕಡೆನೂ ಕೂಡ ಡಿಜಿಟಲ್ ಆಗಿ ಅದನ್ನ ನಾವೇ ಹುಡುಕಿ ದಾಖಲೆಗಳನ್ನ ರೆಡಿ ಮಾಡಬೇಕು, ಕಡತಗಳನ್ನ ರೆಡಿ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದನ್ನ ಪ್ರಾಯೋಗಿಕವಾಗಿ ಹಾಸನ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಆರಂಭ ಮಾಡಿದ್ದೇವೆ. ಹಾಸನದಲ್ಲಿ ಪೈಲಟ್ ಈ ತಿಂಗಳಲ್ಲಿ ನಡೀತಾ ಇದೆ. ಆಲ್ರೆಡಿ ಹೋದ ತಿಂಗಳಿಂದಾನೇ DC ಅವರು, ನಮ್ಮ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು, ಕಮಿಷನರು ಎಲ್ಲ ಸೇರಿ ಪೈಲಟ್ ಅಲ್ಲಿ ನಡೆಸ್ತಾ ಇದ್ದಾರೆ. ಸೊ ಈ ಪೈಲಟ್ ಆಧಾರದ ಮೇಲೆ ಸೆಪ್ಟೆಂಬರ್ ತಿಂಗಳಿಂದ ಇಡೀ ಸ್ಟೇಟಲ್ಲಿ ನಾವೇ ಈಗ ಇಷ್ಟು ದಿನ ಏನಾಗ್ತಾ ಇತ್ತು, ಬೇಕಾದವ್ರು ಬಂದು ನಮಗೆ ಅರ್ಜಿ ಕೊಡಬೇಕು, ಅವ್ರದ್ದು ಏಕವ್ಯಕ್ತಿ ಪೋಡಿ ವ್ಯವಸ್ಥೆಯಲ್ಲಿ ಅರ್ಜಿ ಕೊಟ್ಟವ್ರದ್ದು ಮಾತ್ರ ನಾವು ಪ್ರೋಸೆಸ್ ಮಾಡ್ತಾ ಇದ್ವಿ. ಏಕವ್ಯಕ್ತಿ ಪೋಡಿ ಸಿಸ್ಟಮ್ ಅಂತ ಅದನ್ನೊಂದು ಡಿಸೈನ್ ಅದ್ರ ಮುಖಾಂತರ. ಆದರೆ ಇನ್ಮೇಲೆ ಅದನ್ನು ಮಾಡೋಣ, ಇಲ್ಲ ಅಂತೇನು ನಾವು ಹೇಳೋದಿಲ್ಲ. ಆದರೆ ನಾವೇ 1 to 5 ಅನ್ನ ಯಾವ್ದ್ಯಾವ್ದು ನಮ್ಮ ಹತ್ರ ಹಿಂದೆಯಿಂದ ಮಂಜೂರಾಗಿದ್ದಾವೆ ಅವೆಲ್ಲವುಗಳಿಗೂ ಕೂಡ ನಾವೇ ಸ್ವಯಂ ಪ್ರೇರಣೆಯಿಂದ 1 to 5 ಅನ್ನ ಮಾಡ್ತಕ್ಕಂಥದ್ದು. ಅದರಲ್ಲಿ ಯಾರಿಗೆ ಯಾವ ರೆಕಾರ್ಡ್ ಲಭ್ಯ ಇದೆ ಅನ್ನೋದನ್ನು ಕೂಡ ನಮ್ಮ ಅಧಿಕಾರಿಗಳೇ ಈ ಆ್ಯಪ್ ಮುಖಾಂತರವಾಗಿ ರೆಕಾರ್ಡ್ ಮಾಡಬೇಕು. ಅವ್ರನ್ನ ಜನಗಳನ್ನ ಕೇಳೋದು ನಮ್ಮ ಹತ್ರ ಇಲ್ಲದೆ ಇದ್ದು ಬೇಕಾದ್ರೆ ಅವ್ರ ಹತ್ರ ಕೇಳ್ಬೋದು, ಆದ್ರೆ ನಮ್ಮ ಹತ್ರ ಇರೋ ರೆಕಾರ್ಡ್ಗಳನ್ನ ಹುಡುಕಿ ನಾವೇ ರೆಡಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಸೆಪ್ಟೆಂಬರ್ ತಿಂಗಳಿಂದ ರಾಜ್ಯಾದ್ಯಂತ ಈ 1 to 5 ಅನ್ನ ಡಿಜಿಟಲ್ ರೂಪದಲ್ಲಿ ಮಾಡುವಂತಹದ್ದು. ಸೊ 1 to 5 ಮಾಡಿದ್ಮೇಲೆ ಆಮೇಲೆ ನೆಕ್ಸ್ಟು ಯಾರ್ದು ರೆಕಾರ್ಡ್ ಇದ್ರೆ ಅವ್ರದನ್ನ ಸರ್ವೆಗೆ ನಾವೇ ಪುಷ್ ಮಾಡ್ತೀವಿ. ಯಾಕಂದ್ರೆ ನಮ್ಗೆ ಆ್ಯಪಲ್ಲಿದ್ರೆ 1 by 1 ಎಲ್ಲಿದೆ, ಯಾವ ಸ್ಟೇಜಲ್ಲಿದೆ, ಯಾರ ಹತ್ರ ಎಷ್ಟು ದಿನ ಇದೆ ಎಲ್ಲ ನಾವು ಮಾನಿಟರ್ ಮಾಡ್ಬೋದು. ಪೇಪರ್ ಕಡತದಲ್ಲಿದ್ರೆ ನಮ್ಗೆ ಏನೂ ಗೊತ್ತಾಗಲ್ಲ, ಯಾರಿಗೂ ಗೊತ್ತಾಗಲ್ಲ, ಎಂಥ ನಿಪುಣರಿಗೂ ಗೊತ್ತಾಗಲ್ಲ, ಅಲ್ಲಿ ಒಳಗಡೆ ಎಲ್ಲಿ ಎತ್ತಿರ್ತಾರೋ ಗೊತ್ತಾಗಲ್ಲ. ಸೊ ಆ್ಯಪ್ ಡಿಜಿಟಲ್ ಮೋಡಲ್ ಆದ್ರೆ ಇದನ್ನ ದಾಖಲೆ ಇರುವಂತವ್ರನ್ನ ಸರ್ವೆಗೆ ಪುಷ್ ಮಾಡ್ತೀವಿ, ಅವ್ರಿಗೆ ಪೋಡಿ ಮಾಡಿಕೊಡ್ತೇವೆ. ದಾಖಲೆ ಇಲ್ಲದೆ ಇದ್ರೆ ಆನ್ಲೈನಲ್ಲೇ ಅದನ್ನ ಕಡತ, ಗೈರು ಕಡತ ವಿಲೇವಾರಿಗೆ ಒಂದು ಪ್ರಕ್ರಿಯೆ ಇದೆ, ಅದಕ್ಕೆ ಪುಷ್ ಮಾಡ್ತೇವೆ. ಅದರಲ್ಲಿ ಯಾರ್ದು ಎಲಿಜಿಬಲ್ ಬರುತ್ತೆ ಅವ್ರಿಗೂ ಕೂಡ ನಾವು ಪೋಡಿ ಮಾಡಿಕೊಡ್ತೇವೆ. ಯಾರ್ದು ಎಲಿಜಿಬಲ್ ಬರೋದಿಲ್ಲ ಅವ್ರದ್ದು ರಿಜೆಕ್ಟ್ ಮಾಡಬೇಕಾಗುತ್ತೆ, ನಾಳೆ ಅವರು ಕೋರ್ಟಿಗೂ ಕೂಡ ಹೋಗ್ಬೋದು. ಆದರೆ ಒಂದು 30% 40% ನಮಗೆ ಮಾಡೋದು ಕಷ್ಟ ಆಗ್ಬೋದು. ಆದರೆ ಬಹುಶಃ ನಾವು ಕರೆಕ್ಟಾಗಿ ಮಾಡಿದ್ರೆ ಒಂದು 50-60% ಜನಕ್ಕಂತೂ ನಾವಾಗಿ ನಾವು ಅವರು ಅರ್ಜಿ, ಅವ್ರು ಬಂದು ನಮಗೆ ಅರ್ಜಿ ಹಾಕ್ಲಿ ಅಂತ ಕಾಯದೆ ಬೇಕಾದವ್ರಿಗೆ ಮಾಡಿಕೊಡೋದು, ಬ್ಯಾಡದೇ ಇರೋರಿಗೆ ಬಿಡೋದನ್ನ ಬಿಟ್ಟು ನಾವೇ ಸ್ವಯಂ ಪ್ರೇರಣೆಯಿಂದ ಈ ಒಂದು ಅಭಿಯಾನವನ್ನು ಆರಂಭ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಇವತ್ತು ಎಲ್ಲರಿಗೂ ಸೂಚನೆ ಕೊಟ್ಟಿದ್ದೇನೆ ನಾನು. ಸೆಪ್ಟೆಂಬರ್ ತಿಂಗಳಿಂದ ಪ್ರತಿಯೊಂದು ತಾಲೂಕಿನಲ್ಲೂ ಕೂಡ ಈ 1 to 5 ಅನ್ನ ಸರ್ಕಾರನೇ ಮಾಡಬೇಕು. ಅವ್ರ ಅರ್ಜಿ ಕೊಟ್ಟಾಗ ಮಾಡೋದಲ್ಲ, ನಾವೇ 1 to 5 ಮಾಡಬೇಕು. ಒಬ್ರಿಬ್ರಿಗೆ ಮಾಡೋದಲ್ಲ, ಎಲ್ಲ ಮಂಜೂರಿದಾರರಿಗೂ ಕೂಡ ನಾವೇ ಪ್ರಕ್ರಿಯೆಯನ್ನು ಆರಂಭ ಮಾಡಬೇಕು ಅಂತ. ಬಹುಶಃ ಈ ಪೋಡಿ ದುರಸ್ತಿಯಲ್ಲಿ ಒಂದು 50-60% ಏನಾದರೂ ನಾವು ಸಾಲ್ವ್ ಮಾಡಿದರೆ ಬಹುಶಃ ನಮ್ಮ ರಾಜ್ಯದಲ್ಲಿ ತುಂಬ ಲಕ್ಷಾಂತರ ರೈತರಿಗೆ ಅವರ ಜಮೀನಿಗೆ ಅವ್ರ ಕೈಗೆ ನಾವು ಹಕ್ಕನ್ನು ಕೊಟ್ಟಂಗೆ ಆಗುತ್ತೆ. ಅದು ಭಾಳ ವರ್ಷಗಳಿಂದ ಬಾಕಿ ಇರ್ತಕ್ಕಂಥದ್ದು. ಈಗ ನಾನು ಇದನ್ನು ಮಾಡಬೇಕು ಅಂದರೆ ನಮಗೆ ಸರ್ವೇಯರ್ಸು ಬೇಕು, ವಿಲೇಜ್ ಅಕೌಂಟೆಂಟ್ಸು. 1 to 5 ಮಾಡೋದು ವಿಲೇಜ್ ಅಕೌಂಟೆಂಟ್ಸು, RIಗಳು ಮಾಡಬೇಕು. ಅದು ವೇಕೆನ್ಸಿ ಇದೆ ಅಂತ ಹೇಳಿದ ಮೇಲೆ ಮುಖ್ಯಮಂತ್ರಿಗಳಿಗೆ ರಿಕ್ವೆಸ್ಟ್ ಮಾಡಿ ಈಗ 1,000 ವಿಲೇಜ್ ಅಕೌಂಟೆಂಟು ರಿಕ್ರೂಟ್ಮೆಂಟು ಮಾಡ್ತಾ ಇದ್ದೀವಿ. ಆಲ್ರೆಡಿ ಅದಕ್ಕೆ ನಾವು ಎಕ್ಸಾಮ್ ಮಾಡಿ ಡೈರೆಕ್ಟಾಗಿ ಅದನ್ನ ಅಪಾಯಿಂಟ್ಮೆಂಟ್ ಮಾಡೋದಕ್ಕೆ ನೋಟಿಫಿಕೇಷನ್ನು ಮಾಡಿದ್ದೇವೆ. ಇನ್ನೇನು ಸದ್ಯದಲ್ಲೇ ಅಪ್ಲಿಕೇಶನ್ಸು ಕಾಲ್ ಫಾರ್ ಮಾಡಿದ್ದೇವೆ.
KPSC sir ಅಥವಾ
ಇಲ್ಲ, ಅದು KEA ಮುಖಾಂತರ direct exam merit cum roster ಮೇಲೆ ಸೆಲೆಕ್ಷನ್ ಆಗುತ್ತೆ. ಸೊ ಅಪ್ಲಿಕೇಶನ್ಸು ಬಹುಶಃ 76,000 ಇಲ್ಲ, ಅದು ಸರ್ವೇಯರ್ಸ್ದು ಬಂದಿತ್ತು. ಹಾಗೇನೆ ಸರ್ವೇಯರ್ಸು ಬೇಕಾಗುತ್ತೆ ಅಂತೇಳಿ 750 ಜನ ಗೌರ್ಮೆಂಟ್ ಸರ್ವೇಯರ್ಸ್ ರಿಕ್ರೂಟ್ಮೆಂಟು KPSC ಮುಖಾಂತರ ಮಾಡ್ತಾ ಇದ್ದೇವೆ. ಹಾಗೆ 34 ಜನ ADLR recruitment ಕೂಡ KPSC ಮುಖಾಂತರ ಮಾಡ್ತಾ ಇದ್ದೇವೆ. ಸೊ ಈಗ ಆಲ್ರೆಡಿ 1191 ಲೈಸೆನ್ಸ್ ಸರ್ವೇಯರ್ಸನ್ನು ಅಪಾಯಿಂಟ್ ಮಾಡಿದ್ದೇವೆ. ಯಾಕಂದರೆ ಸರ್ವೆ ಡಿಪಾರ್ಟ್ಮೆಂಟಲ್ಲಿ ತುಂಬ ಕೆಲಸ ಬಾಕಿ ಇದೆ ಅಂತ ಹಿಂದೆನೂ ತಮ್ಮ ಹತ್ರ ಹೇಳಿದ್ದೇನೆ. ಸರ್ವೆ ಡಿಪಾರ್ಟ್ಮೆಂಟ್ಗೆ ಮಾಡರ್ನ್ ಸರ್ವೆ ಎಕ್ವಿಪ್ಮೆಂಟು ಕೂಡ ಕೊಡ್ತಾ ಇದ್ವಿ. ಯಾಕಂದರೆ ಬರೀ ಹಳೇ ಬ್ರಿಟಿಷರ್ ಕಾಲದಿಂದ ಚೈನ್ ಸಿಸ್ಟಮಲ್ಲೇ ನಡೆದಿದೆ. ಈಗ satellite GPS based rovers ಅಂತ ಬಂದಿದ್ದಾವೆ. ಸೊ ಎಲ್ಲ ತಾಲೂಕಿಗೆ, ಪ್ರತಿ ತಾಲೂಕಿಗೆ ಒಂದು, ಜಾಸ್ತಿ ಕೆಲಸ ಇರೋ ಕಡೆ 2 ರೋವರ್ಸನ್ನು ಕೊಡಬೇಕು ಅಂತ ಆಲ್ರೆಡಿ ಟೆಂಡರು ಕೂಡ ಕರೆದಿದ್ದೇವೆ. ಅದು ಒನ್ ರೌಂಡಲ್ಲಿ ಸಿಂಗಲ್ ಟೆಂಡರ್ದಾರರು ಬಂದಿದ್ರು ಅಂತ ಏನೋ ಈಗ ಎರಡನೇ ರೌಂಡ್ಗೆ ಹೋಗಿದೆ. ಸೊ ಅದು ಟೆಂಡರ್ ಪ್ರೊಸೀಜರ್ ಮಾಡಿಬಿಟ್ಟು ಎಲ್ಲ ಮಾಡರ್ನ್ ಸರ್ವೆ ಎಕ್ವಿಪ್ಮೆಂಟು ಕೊಡ್ತಾ ಇದ್ದೇವೆ. ಸೊ ಆ ಥರ ಮೇಜರ್ ಆಗಿ ಸ್ವಲ್ಪ ಈ ಸರ್ವೆ ಇಲಾಖೆಯಲ್ಲಿ ಬಾಕಿ ಇರೋದ್ರ ಕಡೆಗೆ ಗಮನ ಕೊಟ್ಟಿದ್ದೇವೆ. ಇನ್ನೊಂದು ಎರಡೇ ಎರಡು ತಮಗೆ ಮೆನ್ಷನ್ ಮಾಡೋದು ಅಂದರೆ,
ಅಲ್ಲಲ್ಲ, ಇನ್ನೊಂದು ಸಬ್ಮಿಷನ್. ಈ ಎಷ್ಟು ಈ ಪೋಡಿ ದುರಸ್ತಿಗೆ ಎಷ್ಟು ಅರ್ಜಿಗಳು ಇದಾವಂತ ಏನಾದ್ರು ನಿರ್ದಿಷ್ಟ ಮಾಡಿ
ಇಲ್ಲಿವರೆಗೂ ಕರೆಕ್ಟಾಗಿ ಲೆಕ್ಕ ಹಾಕಕ್ಕೆ ಆಗ್ತಾ ಇಲ್ಲ
ಒಂದು ಅದ 1 to 5 ಮುಗಿದದ್ದು 6 to 10 ಇತ್ತು, ಅದಕ್ಕೂ ಸಿಗುತ್ತಾ?
ಅಷ್ಟು. ಹೌದು ಹೌದು, 1 to 5 eligible ಬಂದಿದ್ದು ಆಟೋಮ್ಯಾಟಿಕ್ ಆಗಿ 6 to 10ಗೆ ಪುಷ್ ಆಗುತ್ತೆ.
ಅದು ಸಿಗುತ್ತೆ. ಹೌದು ಸರ್.
ಈಗ ಒಂದು ರಾಜ್ಯದಲ್ಲಿ ಉದಾಹರಣೆಗೆ ಒಂದು ಎಷ್ಟಿರ್ಬೋದು ಅಂದಾಜು ಸುನಿಲ್ ಅವರು, ಈಗ ದರಖಾಸ್ತು ಪೋಡಿಯಲ್ಲಿ ಗ್ರಾಂಟೀಸ್?
ಇಲ್ಲ ಇಲ್ಲ, ಗೊತ್ತಿಲ್ಲ.
ಇಲ್ಲ, ಡಾಟಾ ಇದೆ.
ಅದಕ್ಕಾಗಿ this is a problem.
ಏನಿಲ್ಲ.
ಎಲ್ಲ ಅದಕ್ಕೆ ಆಪ್ ಡಿಜಿಟಲ್ ಮಾಡಿರೋದು, ಡಿಜಿಟಲ್ ಮಾಡ್ತಾ ಇರೋದೇ ಅದಕ್ಕೆ.
ಈಗ ಯಾರಿಗೆ ತೊಂದರೆ ಇದೆ ಅವರು ಬರ್ತಾರೆ ಅಷ್ಟೇ.
ಅಟ್ಲೀಸ್ಟ್ ನಮಗೆ ಗೊತ್ತಾಗುತ್ತೆ ಎಷ್ಟು ಬಾಕಿ ಇದ್ದಾರೆ ಅಂತ. ಈಗ ನಾನು ನಿಮ್ಗೆ ಉತ್ತರ ಕೊಡಬೇಕು. ರಾಜ್ಯದಲ್ಲಿ ಸರ್ಕಾರಿ ಜಮೀನುಗಳು ಎಷ್ಟಿದಾವೆ ಅಂತ ಆ ಸರ್ವೆ ನಂಬರ್ ತೆಗಿಬೇಕು. ಆ ಸರ್ವೆ ನಂಬರಲ್ಲಿ ಯಾರ್ಯಾರ್ದು ಹೆಸರುಗಳಿದಾವೆ ಅಂತ ತೆಗಿಬೇಕು.
ಎಷ್ಟೆಷ್ಟು ಗ್ರಾಂಟ್ ಆಗಿದೆ.
ಈಗ ನಂದು ಊರು ಚೌಡದೇನಹಳ್ಳಿ. ಚೌಡದೇನಹಳ್ಳಿಯಲ್ಲಿ ಸರ್ವೆ ನಂಬರು 120, ಅದು ಗೌರ್ಮೆಂಟ್ ಸರ್ವೆ ನಂಬರ್. ಆ ಗೌರ್ಮೆಂಟ್ ಸರ್ವೆ ನಂಬರಲ್ಲಿ ಎಷ್ಟು ಜನ, ಈಗ ಕೃಷ್ಣ ಬೈರೇಗೌಡ ಅನ್ನೋದು ಅಲ್ಲಿ ಎಂಟ್ರಿ ಇದ್ರೆ ಅಲ್ಲಿಗೆ ಒಂದಾಗುತ್ತೆ. ಹಾಗೆ ನನ್ನ ಜೊತೆಗೆ ಇನ್ನು 10 ಜನದಿದ್ರೆ 10, ಆ ಥರ ನಾನು ಕ್ಯಾಲ್ಕುಲೇಟ್ ಮಾಡಬೇಕಾಗತ್ತೆ ನಿಮ್ಗೆ ಉತ್ತರ ಕೊಡಬೇಕು ಅಂದರೆ. But that is not a reliable way. ಪೇಪರಲ್ಲಿ ಕೇಳಿದ್ರೆ ಯಾರ ಹತ್ರನೂ ಇಲ್ಲಿವರೆಗೂ 6 ತಿಂಗಳಿಂದ ಕೇಳ್ತಾ ಇದ್ದೀನಿ, ಮಾಹಿತಿ ಇಲ್ಲ. ಅದಕ್ಕೆ ನಾವು ಹೇಳಿದೆ ನೀವು ಕೊಡೋದು ಬೇಡ, ಒಂದೇ ಸತಿ ಈ 1 to 5ಗೆ ಅಪ್ಲೋಡ್ ಮಾಡಿ ಎಷ್ಟು ಇಷ್ಟು ದಿನದಿಂದ ಎಷ್ಟು ದರಖಾಸ್ತಲ್ಲಿ ಮಂಜೂರಾಗಿದೆ ಅದನ್ನೆಲ್ಲ ಅಪ್ಲೋಡ್ ಮಾಡಿ ಅಂತ ಹೇಳಿದ್ದೇವೆ. ಆವಾಗ ಮಾಡಿದರೆ ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಬೋದು ನಾವು. ಇಲ್ಲ ಅಂದರೆ ನೀವು ಕೇಳ್ತಾ ಇರೋದು ಬೇಸಿಕ್ ಕ್ವಶನ್, ಬೇಸಿಕ್ ಕ್ವಶನ್ಗೆ ಉತ್ತರ ಇಲ್ಲ.
ಸರ್, ಈಗ ಕಂದಾಯ ಇಲಾಖೆ ಮತ್ತು ಅರಣ್ಯ ಇಲಾಖೆ ಇಡೀ ರಾಜ್ಯದಲ್ಲಿ ಇಡೀ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.